Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlog. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ಆರ್ಟಿಫಿಷಿಯಲ್ ಫ್ಲವರ್ಸು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಡೆಕೋರೇಷನ್ಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ಗಳನ್ನು ಕೆಲವೊಬ್ಬರು ಬಳಸ್ತೀರಾ, ಎಲ್ಲಿ ತಗೊಳ್ಳೋದು ಅನ್ನೋ ಕನ್ಫ್ಯೂಷನ್ಸ್ ಇದ್ದರೆ ಶಿವರಾಂಪೇಟೆಯಲ್ಲಿ ನಿಮಗೆ ಭಗವತಿ ಫ್ಯಾನ್ಸಿ ಸ್ಟೋರ್ ಅಂತ ಹೇಳಿ ಶಿವರಾಂಪೇಟೆ ಸ್ಟಾರ್ಟಿಂಗಲ್ಲೇ ನಿಮಗೆ ಕಾಣಿಸುತ್ತೆ. ಅಲ್ಲೆಲ್ಲ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ಗಳು, ಬೌಲ್ಸ್ಗಳದ್ದು ಶಾಪ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನಿಮಗೆ ಈ ಶಾಪು ಕಾಣಿಸುತ್ತೆ. ಇಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಬಾಗಿಲ ತೋರಣಗಳು, ಬಾಗಿಲ ತೋರಣದಲ್ಲೇ ಡಿಫ್ರೆಂಟ್ ವೆರೈಟೀಸು ನಿಮಗೆ ಹಂಡ್ರೆಡ್ ರುಪೀಸಿಂದ ಟೂ ತೌಸಂಡ್ ರೇಂಜ್ವರೆಗೂ ಇಲ್ಲಿ ನಿಮಗೆ ಬಾಗಿಲ ತೋರಣಗಳು ಸಿಗುತ್ತೆ. ಆರ್ಟಿಫಿಷಿಯಲ್ ಫ್ಲವರ್ಸು, ಫೋಟೋ ಹಾರಗಳು, ಹಾಗೆ ಆರ್ಟಿಫಿಷಿಯಲ್ ಪ್ಲಾಂಟ್ಸು, ಫ್ಲವರ್ಸು, ಈ ಥರ ಪುಟ್ ಪುಟಾಣಿ ವಾಸಸ್ಸು, ಹಾಗೆ ಪುಟ್ ಪುಟಾಣಿ plants, plastic plants, artificial flower plants, ಹಾಗೆ ನೋಡ್ತಾ ಇದ್ದೀರಾ ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ಲವರ್ಸು ಎಲ್ಲ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ತುಂಬಾನೇ ದೊಡ್ಡದಾಗಿದೆ ಶಾಪು. ನಿಮ್ಗೆ ಎಂಟ್ರೆನ್ಸ್ ಅಲ್ಲಿ ನೋಡಿದಾಗ ಚಿಕ್ಕದ ಅನ್ಸುತ್ತೆ, ಶಾಪ್ ಒಳಗಡೆ ಬಂದ್ರೆ ಹ್ಯೂಜ್ ವೆರೈಟೀಸ್, ಹ್ಯೂಜ್ ಕಲೆಕ್ಷನ್ಸ್ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಇಲ್ಲಿ ನಿಮ್ಗೆ ಟೆನ್ ರುಪೀಸ್ ಇಂದ ಆರ್ಟಿಫಿಷಿಯಲ್ ಫ್ಲವರ್ಸ್ ಸಿಗುತ್ತೆ. ಹಾಗೇನೆ ನೀವು ವರಮಹಾಲಕ್ಷ್ಮಿ ಗಣಪತಿಯನ್ನ ಮಾಡಿದಾಗ ಬ್ಯಾಕ್ ಡ್ರಾಪ್ಗಳು, ಹಾಗೇನೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಅನ್ನ ಯೂಸ್ ಮಾಡಿ ನೀವು ಬ್ಯಾಕ್ ಡ್ರಾಪ್ಗಳನ್ನ ಕೂಡ ಮಾಡ್ಕೋಬಹುದು. ಎಲ್ಲಾ ಸ್ಪೇರ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ. Real back drop flower decoration ಹೇಗ್ ಮಾಡಿಸ್ತೀವಿ ಅದೇ ರೀತಿಯಾಗಿ ಇಲ್ಲಿ ನಿಮ್ಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಅಲ್ಲೂ ಕೂಡ ಸಿಗುತ್ತೆ. ಹಾಗೆ ವೆರೈಟೀಸ್ ಆಫ್ ಪ್ಲಾಂಟ್ಸು, ಫ್ಲವರ್ಸು, ಪುಟ್ ಪುಟಾಣಿ ದೇವರ ಕ್ಲಾತ್ಸ್ಗಳು, ಪುಟಾಣಿ ವಿಗ್ರಹಕ್ಕೆ ಹಾಕುವ ಹಾರಗಳು, ಮಣಿ ಹಾರಗಳು, ಪ್ಲಾಸ್ಟಿಕ್ ಫ್ಲವರ್ ಹಾರಗಳು, ಈ ತರ ಗಂಟೆ ಬಂದಿರೋದು, ಹಾಗೆ ಆರ್ಟಿಫಿಷಿಯಲ್ ಲೋಟಸ್ಸು ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಾ, ವಿಡಿಯೋನ ನೋಡ್ತಾ ಹೋಗಿ ಏನೆಲ್ಲ ಸಿಗುತ್ತೆ ಅನ್ನೋದು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. Hold me close till I get up. Time is barely on our side. I don't wanna waste what's left. The storms we chase are leading us.
ವರಮಹಾಲಕ್ಷ್ಮಿಯ ಫೇಸು, ಹಾಗೆ ಜುವೆಲ್ರೀಸು, ಬ್ಯಾಕ್ ಡ್ರಾಪ್ಸು, ಪುಟಾಣಿ ಪ್ರಭಾವಳಿಗಳು, ಪುಟ್ ಪುಟಾಣಿ ಜಡೆಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ರೆಡಿಮೇಡ್ ರಂಗೋಲೆಗಳು ಸ್ಟೋನಿಂದ ಮಾಡಿರ್ತಾರಲ್ಲ ಅದು, ಹಾಗೆ ಸ್ಟಿಕ್ಕರ್ ರಂಗೋಲೆಗಳು, ಹಾಗೆ ರಂಗೋಲೆಯ ಟ್ರೇಸ್ಗಳು, ಹಾಗೆ ಲೋಟಸ್ಗಳು, ಲೋಟಸ್ ಹ್ಯಾಂಗಿಂಗ್ಸ್ಗಳು, ವರಮಹಾಲಕ್ಷ್ಮಿಗೆ ಡಾಬ್ಗಳು ಎಲ್ಲವೂ ಕೂಡ ತುಂಬಾನೇ ವೆರೈಟೀಸು ಡಿಸೈನ್ಸ್ಗಳಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಆನ್ಲೈನಲ್ಲಿ ತುಂಬ ನೋಡಿರ್ತೀರಾ, ಲೋಟಸ್ ಇರೋದು ಹ್ಯಾಂಗಿಂಗ್ಸು, ಕಾಮಧೇನು ಇರೋದು ಹ್ಯಾಂಗಿಂಗ್ಸು, ಹಾಗೆ ಲೋಟಸ್ದು ಹಾರಗಳು ಎಲ್ಲ ಕೂಡ ಹ್ಯೂಜ್ ಕಲೆಕ್ಷನ್ ಡಿಸೈನ್ಸಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ.
ಸಿಕ್ಸ್ ಫಿಫ್ಟಿ,
ಹ್ಞೂ
ನೈನ್ ಫಿಫ್ಟಿ ತೋರಿಸಿ. ಇದು ನೈನ್ ಫಿಫ್ಟಿ ಅಲ್ಲ?
ಹ್ಞೂ
ಎಷ್ಟಿದು ದೊಡ್ಡದು?
ಇದು ಪೂರ್ತಿ ಬೇಕಾದ್ರೆ ಸಾವಿರದ ಮುನ್ನೂರ ಐವತ್ತು.
ಹಾಂ, ಇದು ಒಂದು ಲೈನ್, ಒಂದು ಲೈನ್ ಸಿಗುತ್ತಾ?
ಹ್ಞೂ ಹ್ಞೂ ಸಿಗುತ್ತೆ.
ಹಾಂ, ಒಂದು ಲೈನಿಗೆ ಎಷ್ಟು ದೊಡ್ಡದು?
ದೊಡ್ಡದು ಏಳ್ನೂರ ಐವತ್ತು ರೂಪಾಯಿ.
ಚಿಕ್ಕದು?
ಐನೂರ ಐವತ್ತು.
ಕೃಷ್ಣನ ವಿಗ್ರಹಕ್ಕೆ ಡ್ರೆಸ್ಸು, ಕ್ಲಾತ್ಸ್, ಡಿಫ್ರೆಂಟ್ ಕ್ಲಾತ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ ಮುಖ.
ಹಾಂ, ತೋರಣಗಳು, ಬಾಕ್ಲಿಗೆ ತೋರಣಗಳು ಪರ್ಲ್ ಅಲ್ಲೆಲ್ಲ ಬರುತ್ತೆ.
ಹ್ಞೂ
Pearl, beads,
ನೋಡಿ, ಇದು ಮಧ್ಯಕ್ಕೆ welcome
welcome, different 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 ಆಗಿದೆ
ಎಲ್ಲ ಡಿಫ್ರೆಂಟ್ ನೋಡಿ.
ನೋಡ್ತಾ ಇದ್ದೇವೆ. ಹಾಗೆ ಇದೆಲ್ಲ ದೇವ್ರಿಗಲ್ವಾ? ದೇವ್ರಿಗೆ ವಿಗ್ರಹಕ್ಕೆ, ವಿಗ್ರಹಕ್ಕೆ ಹಾರಗಳು, ಸಾಯಿಬಾಬಾ ದೇವರಿಗೆ, ಕೃಷ್ಣನ್ಗೆ ಹಾರಗಳು, ಪುಟ್ಪುಟಾಣಿ ಹಾರಗಳು.
ಹ್ಞೂ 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 ಹ್ಞೂ.
ಭಗವತಿ ಫ್ಯಾನ್ಸಿ ಸ್ಟೋರಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದು ನೋಡಿದ್ದೀರಾ. ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ನಿಗೆ ಆರ್ಟಿಫಿಷಿಯಲ್ ಫ್ಲವರ್ಸನ್ನು ಹುಡುಕ್ತಿದ್ರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸನ್ನು ಮಾಡ್ಬೋದು. ಮಹಾರಾಜ ಮಾರ್ಕೆಟು ಸೆಲ್ಲರ್ ಫ್ಲೋರಲ್ಲಿ ಈ ಶಾಪು ಕಾಣಿಸುತ್ತೆ. ಯಾರೆಲ್ಲ ಈ ಶಾಪಲ್ಲಿ ಪರ್ಚೇಸ್ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗಿಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.